ಜೆಡಿಎಸ್ ಮತ್ತು ಬಿಜೆಪಿ ಬೆಂಗಳೂರಿನಿಂದ ಮೈಸೂರು ಚಲೋ ಹೊರಟು ಈಗ ರಾಮನಗರವನ್ನ ತಲುಪಿದಾವೆ. ನಾನಿಲ್ಲಿ ಈಗ ಜೆಡಿಎಸ್ ನ ಯುವ ಮುಖಂಡರು ಹಾಗೂ ಮೈಮೂಲ್ನ ಮಾಜಿ ಅಧ್ಯಕ್ಷರಾದಂತಹ ಪ್ರಸನ್ನ ಅವ್ರನ್ನ ಮಾತಾಡಿಸ್ತೀನಿ. ಸರ್, ಬಹಳ ಜೆಡಿಎಸ್ ಬೆಲ್ಟ್ ಇದು ರಾಮನಗರ, ಹೇಳಿ ಕೇಳಿ ಕುಮಾರಸ್ವಾಮಿ ಅವರ ಭದ್ರಕೋಟೆ. ಇಲ್ಲಿ ಪಾದಯಾತ್ರೆ ಬಂದು ತಲುಪಿದೆ. ಹೆಂಗಿದೆ ಸರ್ ರೆಸ್ಪಾನ್ಸ್ ಕಾರ್ಯಕರ್ತರದ್ದು ಮತ್ತೆ ಜನರದ್ದು?
ಬಹಳಷ್ಟು ಹುಮ್ಮಸ್ಸಿದೆ. ಜೆಡಿಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರ ಜೊತೆಗೆ ಸಾರ್ವಜನಿಕರು ಸುಧಾ ಸಹಕಾರವನ್ನು ಕೊಡ್ತಿರೋದು ಬಹಳ ಸಂತೋಷ ತರಂತ ವಿಚಾರ. ಈ ಭ್ರಷ್ಟ ಸರ್ಕಾರನ ತೊಲಗಿಸೋಕೋಸ್ಕರ, ಈ ರಾಜ್ಯದಲ್ಲಿ ಅನ್ಯಾಯ ಮತ್ತೆ ದ್ವೇಷ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡ್ಲಿಕ್ಕೋಸ್ಕರ ಎರಡೂ ಪಕ್ಷಗಳು ಕೈ ಜೋಡಿಸೋದ್ರ ಮುಖಾಂತರ ಒಂದು ಈ ಸಮಾಜಕ್ಕೆ ನ್ಯಾಯ ಒದಗಿಸಬೇಕು, ಈ ರಾಜ್ಯಕ್ಕೆ ಅಭಿವೃದ್ಧಿ ಪಥದ ತಗೊಂಡೋಗ್ಬೇಕು ಅನ್ನೋ ದೃಷ್ಟಿಯಿಂದ ಹೋರಾಟವನ್ನು ಮಾಡ್ತಾರೆ. ಎಲ್ಲರೂ ಸುಧಾ ನೆಮ್ಮದಿಯಿಂದ ಇರಬೇಕು, ಎಲ್ಲರೂ ಸುಭಿಕ್ಷವಾಗಿ ಜೀವನ ನಡೆಸಬೇಕು ಅಂತ ಹೇಳಿದ್ರೆ ಈ ಸರ್ಕಾರ ಹೋಗ್ಬೇಕು ಅನ್ನೋ ದೃಷ್ಟಿ ನಮ್ಮ ಭಾವನೆ.
ಸರ್, ಈಗ ಭ್ರಷ್ಟಾಚಾರವನ್ನು ದಾಟಿ ಕೂಡ ಪ್ರಸನ್ನ ಅವರಿಗೆ ವೈಯಕ್ತಿಕವಾಗಿ ಕೇಳೋ ಪ್ರಶ್ನೆ, ನೀವು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರೋದನ್ನ ಈಗ ನಿಮ್ಮದೇ ಸಚಿವರು, ನಿಮ್ಮದೇ ಕ್ಷೇತ್ರದ ಸಚಿವರು ಸಹಿಸದೆ ನಿಮ್ಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ರಿ, ಇದೆಷ್ಟು ನಿಜ ಸರ್?
ಈಗ ನಾನು ಆಗ್ಲೇ ಹೇಳ್ದಂಗೆ ಭ್ರಷ್ಟಾಚಾರ ಒಂದೇ ಅಲ್ಲ, ದ್ವೇಷದ ರಾಜಕಾರಣದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರುವಂತ ಸರ್ಕಾರ ಇದು. ನಾನು ಡೈರಿಲಿ ಕೆಲಸ ಮಾಡ್ಬೇಕಾದ್ರೆ, ಅಧ್ಯಕ್ಷ ಆಗ್ಬೇಕಾದ್ರೆ ಬಹಳಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡಿದ್ವು. ಜೊತೆಗೆ ಈ ರಾಜ್ಯದಲ್ಲಿ ಯಾವ ಒಕ್ಕೂಟನ್ನು ಕೊಡದೇ ಇರೋಷ್ಟು ದರನ ನಾವು ರೈತರು ಕೊಡ್ತಿದ್ದೆವು. ನನ್ನ ವೈಯಕ್ತಿಕ ಕಾರಣ ಮಾಡಿಕೊಂಡು ಬೆಳಿತೇನೆ, ನನ್ನ ಮಗನ್ ತೊಂದರೆ ಐತೆ ಅನ್ನೋ ದೃಷ್ಟಿಯಿಂದ ಅವರು ಈ ತರ ತೊಂದರೆ ಕೊಡೋದ್ರ ಮುಖಾಂತರ ನಾನು ಬಹಳಷ್ಟು ಹೋರಾಟ ಮಾಡಿದೆ. ಒಂದು ವರ್ಷದಿಂದ ಇವ್ರು ಮಂತ್ರಿ ಆದಾಗಲಿಂದ ನಾನು ತೊಂದರೆ ಕೊಡ್ತಿದ್ರು, ನಾನು ಬಹಳಷ್ಟು ಹೋರಾಟ ಮಾಡಿದೆ. ಆದ್ರೆ ಕೊನೆಗೆ ಮೈಮೂಲ್ಗಿನ ಎಂಟ್ರಿ ಕೊಟ್ಟು ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಮಾಡಿಸಿ ಎಲ್ಲ ಇಡೀ ಬಾಡಿನ ಸೂಪರ್ಸೀಡ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ನನ್ನಿಂದ ಬೇರೆ ತಾಲೂಕು ಸದಸ್ಯರುಗಳಿಗೆ ತೊಂದರೆ ಆಗ್ಬಾರ್ದು ದೃಷ್ಟಿಯಿಂದ ನಾನು ರಾಜೀನಾಮೆ ಕೊಟ್ಟೆ. ಆದ್ರೆ ಇಂಥ ಹೇಯ ಕೃತ್ಯ ರಾಜಕಾರಣ ಯಾವತ್ತೂ ಹಿಂದೆ ಮಾಡಿಲ್ಲ. ಇದು ಒಂಥರ ಬೆನ್ನು ಚೂರಿ ಹಾಕಂತ ರಾಜಕಾರಣ. ನಾವು ಗೆದ್ದಿದೀವಿ, ನಮ್ಗೆ ಅವಕಾಶ ಕೊಡಿ, ನಮ್ಮ ಅವಧಿ ಮುಗಿದ್ಮೇಲೆ ನೀವು ನೆಕ್ಸ್ಟ್ ಎಲೆಕ್ಷನ್ ಸೋಲ್ಸೋದು ಬಿಡೋದು ಅದು ನಿಮ್ಗೆ ಸೇರ್ಕೊಂಡಿದ್ದು, ಜನ ತೀರ್ಮಾನ ಮಾಡ್ತಾರೆ. ಗೆದ್ದಿರುವಾಗ ಮೊಟಕುಗೊಳಿಸಿ ಈ ತರ ಕೃತ್ಯ ಮಾಡ್ತಿಲ್ಲ, ಇದು ಬಹಳಷ್ಟು ದುಸ್ಸಾಹಸ. ಇದು ನಮ್ಮ ತಾಲೂಕಿನಲ್ಲಿ ಡೈರೆಕ್ಟರ್ ಒಬ್ರು ಬಸವರಾಜಪ್ಪ ಅಂತ ಗೆದ್ದಿದ್ರು, ಅವ್ರನ್ನ ವಜಾ ಮಾಡಿ ಐನೂರ ಐವತ್ತು ಓಟ್ ತಗೊಂಡು ಅವ್ರು ಗೆದ್ದಿರ್ತಾರೆ. ಅವ್ರ ಮುಂದೆ ಬರೀ ಮೂವತ್ತೇಳು ಓಟ್ ತಗೊಂಡಂತ ತಂದು ನೀವು ಕೂರಿಸ್ತೀರಿ ಅಂತ ಹೇಳಿದ್ರೆ ಇದು ಯಾವ ಮಟ್ಟದ ಸರ್ಕಾರ? ಹಂಗೆ ನಾವೆಲ್ಲ ನಿಮ್ ಸರ್ಕಾರ ಬಂತು ಅಂತ ರಾಜೀನಾಮೆ ಕೊಟ್ಟು ಪ್ರಜಾಪ್ರಭುತ್ವ ಅನ್ನೋದಕ್ಕೆ ಈ ಸರ್ಕಾರದಲ್ಲಿ ಬೆಲೆನೇ ಇಲ್ಲ ಒಂದ್ ಪರ್ಸೆಂಟ್.
ಅಂದ್ರೆ ಈ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ಅನ್ನೋದಕ್ಕೆ ಬೆಲೆನೇ ಇಲ್ವಾ ಅಂತ?
ಬರೀ ದ್ವೇಷ ರಾಜಕಾರಣ. ಅವರು ಅವ್ರ ಮಕ್ಳು ಮಾತ್ರ ಬೆಳಿಬೇಕು, ಅವರು ಅವ್ರ ಮಕ್ಳು ಅಧಿಕಾರದಲ್ಲಿ ಇರಬೇಕು, ಬೇರೆ ಯಾರ ಮಕ್ಳು ಅಧಿಕಾರದಲ್ಲಿ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಬಹಳಷ್ಟು ಹುನ್ನಾರ ನಡೆಸೋದ್ರ ಮುಖಾಂತರ ದಬ್ಬಾಳಿಕೆ ನಡೆಸಿದ್ರೆ ಮುಂದಿನ ದಿನದಲ್ಲಿ ಕಾಲಚಕ್ರ ಉರುಳೇ ಉಳಿದಿದೆ ಅಂತ ಅವಾಗ ಸಂದರ್ಭದಲ್ಲಿ ಉತ್ತರ ಕೊಡುವಂತ ಕೆಲಸ ನಾವು ಮಾಡ್ತೀವಿ.
ಅಂದ್ರೆ ಈ ವಿಚಾರವನ್ನ ಪ್ರಸನ್ನ ಅವರು ಮತ್ತೆ ತಮ್ಮ ತಂದೆಯವರು ಮಹದೇವ್ ಅವರು ಕ್ಷೇತ್ರದ ಜನತೆಗೆ ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಹೇಗೆ?
ಖಂಡಿತ ನಮ್ಮ ಕ್ಷೇತ್ರದ ಜನಕ್ಕೆ ಪ್ರತಿಯೊಬ್ಬ ಮತದಾರನಿಗೂ ಇದ್ರ ಬಗ್ಗೆ ಅರಿವಿಕೆ ಇದೆ. ಅವ್ರು ಮಾಡ್ತಿರೋಂಥ ಭ್ರಷ್ಟಾಚಾರ, ದುರಾಡಳಿತ, ಜೊತೆಗೆ ನಿರ್ಲಕ್ಷ್ಯ, ತಾಲೂಕು ಅಭಿವೃದ್ಧಿ ಬಗ್ಗೆ ನಿರ್ಲಕ್ಷ್ಯ, ಯಾರನ್ನು ಹತ್ರ ಸೇರಿಸೋದಿಲ್ಲ. ಅವ್ರ ಮಗ ಮಿತಿಮೀರಿದಂತ ಭ್ರಷ್ಟಾಚಾರನ ಇವತ್ತು ನಮ್ಮ ತಾಲೂಕಿನಲ್ಲಿ ಮಾಡ್ತಾ ಕೂತಿದ್ದಾರೆ. ಆದ್ರಿಂದ ಇವೆಲ್ಲನೂ ಮಂದಟ್ಟು ಮಾಡ್ಕೊಂಡು ಮುಂದಿನ ದಿನದಲ್ಲಿ ನಮ್ಮ ತಾಲೂಕಲ್ಲೂ ಸುಧಾ ಹೋರಾಟ ಮಾಡೋದ್ರ ಮುಖಾಂತರ ಜನಕ್ಕೆ ಜಾಗೃತಿ ಮೂಡಿಸುವಂತ ಕೆಲಸ ಮುಂದಿನ ದಿನ ಖಂಡಿತ ಮಾಡ್ತೀನಿ. ನಾನು ಆಗ್ಲೇ ಹೇಳಿದೆ ಅವ್ರಿಗೆ, ಬನ್ನಿ ನಮ್ದು ನಿಮ್ದು ತನಿಖೆ ಮಾಡ್ಸೋಣ ಆಸ್ತಿನ, ಯಾರು ಜಾಸ್ತಿ ಇದ್ರೆ ಅವ್ರಿಗೆ ಶಿಕ್ಷೆ ಕೊಡ್ಲಿ ಕಾನೂನು ಅಂತ. ಆದ್ರೆ ಮುಂದೆ ಬಂದಿಲ್ಲ ಅವರು. ಮುಂದೊಂದಿನ ಇದೇ ತರ ಅವರಿಂದ ದೇಶ ರಾಜಕಾರಣ ನಡ್ಕೊಂಡು ಮುಂದೆ ಹೋಗಿದೆ ಆದ್ರೆ ನಾವು ಪ್ರತ್ಯುತ್ತರ ಕೊಡ್ಲೇಬೇಕಾಗ್ತದೆ, ಖಂಡಿತ ಕೊಡ್ತೀನಿ.
ಅಂದ್ರೆ ಈ ರಾಜ್ಯ ಸರ್ಕಾರ ರಾಜ್ಯ ಮಟ್ಟದಿಂದ ಹಿಡಿದು ತಾಲೂಕು ಮಟ್ಟದವರೆಗೂ ದ್ವೇಷ ರಾಜಕಾರಣ, ಭ್ರಷ್ಟ ರಾಜಕಾರಣ ಮಾಡ್ತಾ ಇದೆ ಅಂತನಾ?
ಖಂಡಿತ ಬಹಳಷ್ಟು ಭ್ರಷ್ಟಾಚಾರ. ಈಗ ಇವರು ನಮ್ ನಮ್ ತಾಲೂಕು ಮಂತ್ರಿಗಳನ್ನೇ ತಗೊಂಡ್ರೆ ಹೈನುಗಾರಿಕೆಯಲ್ಲಿ ಬಹಳಷ್ಟು ಅಭಿವೃದ್ಧಿ ಮಾಡೋಂಥ ಕೆಲಸಗಳಿವೆ. ಪಶುಸಂಗೋಪನೆಯಲ್ಲಿ ಬಹಳಷ್ಟು. ಈಗ ಗುಜರಾತ್ ಅಲ್ಲಿ ಐದು ವರ್ಷದಿಂದ ಒಂದೂವರೆ ಕೋಟಿ ಲೀಟರ್ ಹಾಲು ಬರ್ತಿತ್ತು, ಈಗ ಮೂರು ಕೋಟಿ ಲೀಟರ್ ಹಾಲು ಬರ್ತದೆ. ನಮ್ಮ ರಾಜ್ಯದಲ್ಲಿ ಎಂಬತ್ತು ಲಕ್ಷ ಲೀಟರ್ ಹಾಲು ಬರ್ತಿತ್ತು, ಇವತ್ತು ಬರೀ ಒಂದೇ ಕೋಟಿ ಲೀಟರ್ ಹಾಲು ಬರ್ತಾ ಇರೋದು. ಇವರನ್ನ ದ್ವಿಗುಣಗೊಳಿಸೋದ್ರ ಮುಖಾಂತರ, ಜಾಗೃತಿ ಮೂಡಿಸೋದ್ರ ಮುಖಾಂತರ, ರೈತರಿಗೆ ಸಹಕಾರಿಯಾಗೋದ್ರ ಮುಖಾಂತರ ಕೆಲಸ ಮಾಡ್ದೇನೆ ಬಂದು ತಾಲೂಕು ಕೂತ್ಕೊಂಡು ಬರೀ ಭ್ರಷ್ಟಾಚಾರ, ದೇಶ ರಾಜಕಾರಣ ಮಾಡ್ತಾ ಇದ್ದಾರೆ. ಜೊತೆಗೆ ಅವರ ಇಲಾಖೆಯಲ್ಲೂ ಸುಧಾ ಬಹಳ ಟ್ರಾನ್ಸ್ಫರ್ ದಂಧೆ ನಡೀತಾ ಇದೆ. ಜಿಲ್ಲೆಯಲ್ಲಿ ಬಹಳ ಟ್ರಾನ್ಸ್ಫರ್ ದಂಧೆಗೆ ಅವ್ರ ಮಗ ಅವರು ಇಬ್ರು ಸೇರಿ ಕೈ ಹಾಕ್ತಾ ಇದ್ದಾರೆ. ಜೊತೆಗೆ ಕೆಲವು ಭ್ರಷ್ಟಾಚಾರ ನಡೆದಿದೆ ಅವ್ರ ಇಲಾಖೆಯಲ್ಲಿ ಅಂತ ಹೇಳಿದ್ರೆ ದಾಖಲಾತಿ ಸಿಕ್ಕಂದ್ರೆ ಖಂಡಿತ ಉತ್ತರ ಕೊಡೋದ ಕೆಲಸ ನಾನು ಮಾಡ್ತೀನಿ.
ಅಲ್ಲ, ಈಗ ದಾಖಲಾತಿ ಸಂಗ್ರಹಿಸೋ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ ಪ್ರಸನ್ನ ಅವರು ಅಂತ.
ಖಂಡಿತ ನಾನು ಅವ್ರು ನಾನು ನನ್ಗೆ ಹೆಂಗ ಅವ್ರು ಇಷ್ಟು ಹಿಂಸೆ ಕೊಟ್ರು, ನಾನು ನಾನು ಸುಮ್ಮನಿದ್ದೆ. ನಮ್ಮ ಅಧಿಕಾರ ಅವಧಿಲಿ ನಾವು ಕೆಲಸ ಮಾಡಿದ್ವಿ, ಇವತ್ತು ಅವ್ರಿಗೆ ಅಧಿಕಾರ ಕೊಡೋದ್ರೆ ನಾವು ಸುಮ್ಮನಿದ್ವಿ. ಆದ್ರೆ ಬರೀ ಕೆಣಕಿ ಕೆಣಕಿ ನಮಗೆ ವ್ಯವಹಾರಿಕವಾಗಿ, ರಾಜಕೀಯವಾಗಿ ಎಲ್ಲಾ ರೀತಿಯ ತೊಂದರೆ ಕೊಡ್ತಾರಿಂದ ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ? ಜನಕ್ಕೆ ಜಾಗೃತಿ ಮೂಡಿಸಬೇಕು. ಇಂಥ ದುಷ್ಟ ಮಂತ್ರಿನ ಇಟ್ಕೋಬೇಕು ಬೇಡ ಸರ್ಕಾರದಿಂದ ಮುಖ್ಯಮಂತ್ರಿಗಳು, ಅವ್ರ ಸರ್ಕಾರ, ಅವ್ರ ಪಕ್ಷದ ನಿರ್ಧಾರ ಮಾಡಲಿ.
Thank you.